ಹೆಂಗಿದೆ ಮಲ್ಲಮ್ಮ ಬ್ಲೌಸಸ್ ಎಲ್ಲ?
ಯಾಕೆ ಬೈತಾರೆ? ಏಯ್, ನೀನಂತೂ ಬಿಟ್ಟಾಗಿದ್ದೀ, ನಾವು ಎಂಜಾಯ್ ಮಾಡಿ ಬರ್ತೀನಿ.
ಸುದೀಪ್ ಸರ್ ಬರ್ತಾರಲ್ಲ, ಅವಾಗ ಹಾಕೊಳ್ಳಿ ಈ ತರದ್ದೆಲ್ಲ. ಚಾಕು ತಗೊಂಡ್ ಹೋಗ್ಬಾರ್ದು.
ಹಾ, ತಗೊಂಡು ಹೋಗ್ಬಾರ್ದಂತ.
ಹೋಗ್ಬಾರ್ದಂತ. ವಾವ್, ಲವ್ ಟು ಸ್ಲೀಪ್ ಅಂತೆ. ಈ ತರ ಎಲ್ಲ ಹಾಕೊಂಡು ಹೋಗ್ತಾರಾ?
ಮಾಡ್ಕೋಬೇಕು.
ಏನೇನ್ ತೋರಿಸ್ತಾ ಇದ್ದೀರಾ?
ಸೀರೆ, ಬಟ್ಟೆ.
ಏನಕ್ಕೆ?
ಅದು ಹೇಳಿದ್ರೆ ಅವ್ರಿಗೆ ಹೋಗ್ಬೇಕು, ಇದೇ ಹಾಕಲ್ಲ ಅಲ್ಲಿ.
ಇವಾಗ ಹಾಕಲ್ಲ, <laughs> don't worry. ಹೋದ್ಮೇಲೆ
ಹಾಂ
ಹೋದ್ಮೇಲೆ ಹಾಕ್ಬೇಕಲ್ಲ, ಅದಕ್ಕೆ ನಾನು ಫ್ರೀ ಮಾಡ್ಕೊಂಡು ಬಂದು ಆಮೇಲೆ ಜನಕ್ಕೆ ಅಪ್ಡೇಟ್ಸ್ ಕೊಡ್ಬೇಕಲ್ಲ ನಿಮ್ ಬಗ್ಗೆ, ಅದಕ್ಕೆ.
ಹಾಂ ಹಾಂ ಹಾಂ
ಸೊ ಇವಾಗ ಆ ಬ್ಯಾಗಲ್ಲಿ ಏನಿದೆ, ಏನೇನ ಅಂತ ತೋರಿಸಿ.
ಬ್ಯಾಗಲ್ರಿ?
ಏನೆಲ್ಲ ಮೇಡಮ್ ನಿಮಗೆ ಪರ್ಚೇಸ್ ಮಾಡಿಕೊಟ್ಟಿದ್ದಾರೆ ಅಂತ. ಅದನ್ನ ಆ ಕಡೆ ಇಟ್ಕೊಳ್ಳಿ, ಎಲ್ಲ ತೆಗ್ದ್ಬಿಟ್ಟು ಇದ್ರ ಮೇಲೆ ಇಡಿ. ಸ್ಯಾರಿನ ಆ ಕಡೆ ಇಟ್ಕೊಳ್ಳಿ, ಆಮೇಲೆ ತೋರಿಸಿ, ಪರವಾಗಿಲ್ಲ. ಯಾ, ಡನ್. ಓಕೆ, ಏನೇನಿದೆ ಅಂತ ಒನ್ ಬೈ ಒನ್ ತೋರಿಸಿ. ಆಲ್ರೆಡಿ ಕಾಲ್ ಮಾಡಿದಾರ ನಿಮಗೆ?
ಹಾಂ, ಮಾಡಿದ್ದಾರೆ.
ಏನೇನು ತಗೊಂಡೋಗ್ಬೇಕು, ತಗೊಂಡೋಗ್ಬಾರ್ದು ಅಂತ ಹೇಳಿದ್ದಾರೆ ನಿಮಗೆ ಅಲ್ವಾ?
ಹಾಂ, ಹೇಳ್ಯಾರ.
ಸೊ ಏನೇನು ತಗೊಂಡು ಹೋಗ್ಬೇಕಂತೆ?
ಸೀರೆ, ಬಟ್ಟೆ, ಟವಲ.
ಆ ಥರದ್ದೆಲ್ಲ. ಆಮೇಲೆ ಏನೆಲ್ಲ ತಗೊಂಡು ಹೋಗ್ಬಾರ್ದು?
ಚಾಕು ಅಂತ್ರಿ.
ಚಾಕು ತಗೊಂಡು ಹೋಗ್ಬಾರ್ದು.
ಹಾ, ತಗೊಂಡು ಹೋಗ್ಬಾರ್ದಂತ.
ಹೋಗ್ಬಾರ್ದಂತ <laughs> ಯಾಕೆ? ಯಾರಿಗಾದ್ರೂ ಕುಯ್ದು ಬಿಟ್ರೆ ಅಲ್ಲಿ?
ಹಾ, ಚಾಕು ಇಲ್ಲ ಅಂತ, ಇಲ್ಲ ಅಂತ, ಏನು ದೇವ್ರ ಸಾಮಾನು ಇಲ್ಲ ಅಂತ್ರಿ.
ದೇವ್ರ ಸಾಮಾನ್ ತಗೊಂಡು ಹೋಗ್ಬಾರ್ದ? ಅಲ್ಲೇ ಇರುತ್ತಲ್ಲ.
ತಾಯ್ತ ಇಲ್ಲ ಅಂತ.
ತಾಯ್ತ ತಗೊಂಡು ಹೋಗ್ಬಾರ್ದಾ? ಸಿಗರೇಟ್ ಎಲ್ಲ ತಗೊಂಡು ಹೋಗ್ಬಾರ್ದು.
ಸಿಗರೇಟ್ ಇಲ್ಲ, ಸಿಗರೇಟ್ ನಾನು ಹಾಕೋತೀನಿ ಬಿಡ್ರಿ.
<laughs> ಯಾರಿಗ್ ಗೊತ್ತು ಇಟ್ಕೊಂಡು ಹೋದ್ರೆ ಅಂತ.
ಇಲ್ಲ ಇಲ್ಲ ರೀ.
ಹೇಳಿದ್ರಾ?
ಎಲ್ಲ ಚೆಕ್ ಮಾಡಿ ಕೊಡ್ತಾರಂತ.
ಎಲ್ಲ ಚೆಕ್ ಮಾಡ್ತಾರೆ. ಸೊ ನೀವು ಡೈಲಿ ಏನೇನ್ ಯೂಸ್ ಮಾಡ್ತೀರಾ? ಅಂದ್ರೆ ನಿಮಗೆ ಮನೇಲಿದ್ದಾಗ ನಿಮ್ಗೆ ಈ ವಸ್ತು ಬೇಕೇ ಬೇಕು ಅನ್ನೋ ತರ ಏನಾದ್ರೂ ಇದೆಯಾ? ಅದಿಲ್ಲದೆ ಆಗೋದೇ ಇಲ್ಲ ಅನ್ನೋ ತರ?
ಆ ಥರ ಏನಿಲ್ಲ ರೀ.
ಆ ತರ ಏನಿಲ್ಲ.
ಆ ಥರ ಏನಿಲ್ಲ.
ಏನು ಇಲ್ಲದೆ ಜೀವನ ಮಾಡ್ತೀರಾ ನೀವು ಅಲ್ವಾ?
ಏನು ಇಲ್ಲ, ಹೆಂಗ್ ಜೀವನ ಮಾಡ್ತೀವಿ? ಊಟ ನೀರನ್ನ ಬೇಕಲ್ಲ.
ಊಟ ನೀರು ಅಲ್ಲಿ ಕೊಡ್ತಾರೆ.
ಹಾ, ಆಯ್ತು.
ಬಟ್ ನೀವು ತಿನ್ನೋ ಅಷ್ಟು ಇರಲ್ಲ, ಬಟ್ ಸ್ಟಿಲ್ ನೀವು ಮ್ಯಾನೇಜ್ ಮಾಡ್ತೀರಾ ಅಲ್ವಾ? ಒಂದು ಹೊತ್ತು ಕೊಟ್ರು ಸಾಕು. ಬಟ್ ಟಾಸ್ಕ್ ಎಲ್ಲ ಆಡಕ್ಕೆ ಎನರ್ಜಿ ಬೇಕಲ್ವಾ?
ಕೊಡ್ತಾರೆ, ಯಾಕೋ ದೇವ್ರ ಕೊಡ್ತಾರ ಅವರು.
ಅಲ್ವಾ? ಊಟ ಕೊಡ್ತಾರೆ ಅಲ್ವಾ?
ಕೊಡ್ತಾರೆ.
ನೀವು ಟಾಸ್ಕ್ ಅಲ್ಲೆಲ್ಲ ವಿನ್ ಆದ್ರೆ ನಿಮ್ಗೆ ಊಟ ಕಳಿಸ್ತಾರೆ ಅಲ್ಲಿ.
ಹಾ ಹಾ.
ಹೌದು. ವಿನ್ ಆಗ್ಬೇಕು, ಎಲ್ಲಾದ್ರಲ್ಲೂ ನೀವು ವಿನ್ ಆಗ್ಬೇಕು. ಓಕೆ, ಸೊ ಇವಾಗ ಏನೇನ್ ಪರ್ಚೇಸ್ ಮಾಡಿದೀರಾ ಅಂತ ತೋರಿಸಿ ತಗೊಂಡೋಗೋದಕ್ಕೆ. ಇದೇನಿದು? ಕಂಬಳಿ?
ಟವಲ ರೀ.
ಟವೆಲ್ಲು, ಓಕೆ.
ಸ್ನಾನ ಮಾಡಿ ಮೈ ಒರೆಸ್ಕೊಳಕ್.
ಸ್ನಾನ ಮಾಡಿ ಮೈರ್ಸ್ಕೊಳ್ಳೋಕೆ.
ಎರಡು ಎರಡು ಟವಲ್ ರೀ.
ಎರಡು ಟವೆಲ್ಲು.
ಒಂದು ಒಗೆದ ಆಲಿಕ್ಕನು, ಇನ್ನೊಂದು ಬಳಸೋದ್ರಿ.
ಇನ್ನೊಂದು ಬಳಸೋದು. Okay, nice.
ಅಲ್ಲಿ ಚಳಿ ಇರ್ತದ, ಗರಂ ಅಂಗಿರಿ.
ಓ, ಆಲ್ರೆಡಿ ಇದೆಯಲ್ಲ ಜಾಕೆಟ್ ಇವ್ರ ಜೊತೆ. ಚಳಿ ಆಗತ್ತಾ ನಿಮ್ಗೆ ತುಂಬಾ?
ಇಲ್ಲ.
I think ಇದು ಸಾಕು ಅನ್ಸುತ್ತೆ.
ಸಾಕು.
ಇಲ್ಲಾಂದ್ರೆ ನಮ್ಮ ಜೊತೆ ಇದೆಯಲ್ಲ, ನನ್ನ ಹತ್ರ ಇರೋದು ಕೊಟ್ರೆ ನಿಮ್ಗೆ ಗರಂ ಗರಂ ಆಗಿ ಹಾಕೊಳ್ಳೋದಾ?
ಹಾಂ, ಇದು
ಇದೇನಿದು ಹಾರ್ಟ್ ಎಲ್ಲ ಇದೆ.
T shirt, T shirt.
ಅದದು copy.
Wow, love to sleep ಅಂತೆ. ಈ ತರ ಎಲ್ಲ ಹಾಕೊಂಡು ಹೋಗ್ತಾರಾ? ಅದೇನ್ ಬರ್ದಿದಾರ ಅಲ್ಲಿ?
ಏನು ಚಿತ್ರ ಬರ್ತಾರಿ?
ಚಿತ್ರ ಹೌದು, ನನಗ್ ಮಲ್ಗಕ್ ಇಷ್ಟ ಅಂತ ಬರ್ದಿದ್ದಾರೆ.
ಹ್ಞೂ, ಹಾರ್ಟ್ ಹಾರ್ಟ್ ಇದನ್ನ.
ಹಾ ನೋಡಿ ಅಲ್ಲಿ ಲವ್ ಟು ಸ್ಲೀಪ್ ಅಂತ. ಅಲ್ಲೋಗಿ ಮಲ್ಗಕ್ ಹೋಗೋದಾ ನೀವು?
ಇಲ್ಲ ರೀ.
ಮಲ್ಗಿದ್ರೆ ಅಲ್ಲಿ ಏನೋ ಸಾಂಗ್ ಹಾಕಿ ಕೇಳಿಸ್ತಾರೆ ನಿಮ್ಮನ್ನ.
ಹಾಂ, ಆಟ ಆಡಕ್ಕೆ
ಅದು ಚೇಂಜ್ ಮಾಡಿ ಹಂಗಾದ್ರೆ ಲವ್ ಟು ಪ್ಲೇ ಅಂತ ಹಾಕೊಳ್ಳಿ. ಏನು
ಇದ್ರ ಮ್ಯಾಗ ಒಂದು ಅಂಟ್ಸಂಬ್ರಿ.
ಲವ್ ಟು ಪ್ಲೇ ಅಂತ. ಅಲ್ಲ, ಆ ಥರ ನೀವು ಲವ್ ಸಿಂಬಲ್ ಹಾಕೊಂಡೋದ್ರೆ ಅಲ್ಲಿ ಏನ್ ಅನ್ಕೋತಾರೆ?
ಏನು ಅನ್ಕೋತಾರೆ?
ಲವ್ ಮಾಡಕ್ ಬಂದಿದ್ದಾರೆ ಅಂತ.
ಕಪಾಳ ಕೊಡೋದು ಲೋನ್ ಬಂದಿದ್ದೀರ ಅಂತಾರ. ಎಷ್ಟು ದೊಡ್ಡ ತಂದಾರಲ್ರಿ.
ಇದು ಗೇಮ್ ಆಡೋದಕ್ಕ?
ಗೇಮ್ ರೀ ಇದು.
ನೈಸ್. ಓಕೆ, ಆಮೇಲೆ ನೆಕ್ಸ್ಟ್ ಏನದು?
ಈಗ ಮಾಸ್ಕ್ ಇದ್ದಂಗೆ.
ಮಾಸ್ಕಾ?
ಅದು ಬ್ಯಾಡ್ರಿ ಬ್ಯಾಡಿವು.
ಓಕೆ ಓಕೆ, ಶಾರ್ಟ್ಸ್ ಶಾರ್ಟ್ಸ್. ಇಷ್ಟೇ ಸಾಕಾ? ಬೇಡವಾ ಪೌಡರು ಆ ಥರದ್ದು ಈ ಥರ ಏನು ಬೇಡವಾ?
ಏಯ್, ಅದು ನಮಗೆಲ್ಲ ಅದಕ್ಕೆ ಪೌಡ್ರು ಪೀಡ್ರು.
ಅಲ್ವಾ?
ಹಾಂ, ಅಲ್ಲಿ ಅಲ್ಲೇ ಯಾರ್ದಾನ ಇದ್ದದ್ದು ಹಚ್ಕೊಂಡ.
ಅಲ್ಲಿ ಅವರು ಸ್ಯಾಟರ್ಡೆ ಸಂಡೇ
ಹಾಂ,
ಓ,
ಇದು ಸುದೀಪ್ ಸರ್ ಬರ್ತಾರಲ್ಲ, ಅವಾಗ ಸ್ವಲ್ಪ ರೆಡಿ ಆಗ್ಬೇಕಲ್ಲ.
ಅವ್ರಿಗೆ ಕೇಳ್ತೀನಿ, ನಾ ತಂದಿಲ್ರಿ ತರಿಸ್ಕೊಡ್ರಿ ಅಂತ ಹೇಳ್ತೀನಿ.
ಹಾ ಹಾ, ಇಲ್ಲಾಂದ್ರೆ ಸಿಂಪಲ್ ಆಗಿ ಹಿಂಗೆ ಇರಿ ಅಲ್ವಾ?
ಹಾಂ, ಅಷ್ಟೇ ಅಷ್ಟೇ.
ಇವಾಗ ಎಷ್ಟು ಸ್ಯಾರಿ ತಗೊಂಡು ಹೋಗ್ತಾ ಇದ್ದೀರಾ?
ಏ ಸೀರೆ ಭಾಳ ಅವ್ರಿ.
ಭಾಳ ಇದೆಯಾ?
ಹಾಂ ರೀ.
ಓಕೆ, ತೋರಿಸಿ ನೋಡೋಣ ಒಂದೊಂದು ಸೀರೆ ಆಯ್ತಾ? ಇದು ಶಾಪಿಂಗು ಜೋರಾಗಿದೆ. ಏನಿದು ಯಾರಿಗೆ?
ಯಾರಿಗೇನು ಆಟ ಆಡೋರು ಬೇಕಂತ್ರಿ ತೊಗೊಂಬ ಅಂತ ಹೇಳ್ಯಾರಂತ.
ಈ ಥರದ್ದೆಲ್ಲ ಹಾಕ್ತೀರಾ?
ಹ್ಞೂ, ನಾವು ಹಾಕಲ್ಲ ರೀ, ಸುಮ್ಮನೆ ಒಯ್ಯೋದು, ಸುಮ್ಮನೆ ಒಯ್ಯೋದು.
ಹಾ, ಮತ್ತೆ ಹಿಡ್ಕೊಂಡು ನಿಂತಿದ್ದೀರಾ? ಸುಮ್ಮನೆ ತಗೊಂಡೋಗೋದು. ಹಾಕಿ ಅಂತ ಹೇಳಿದ್ರೆ?
ಹಾಕಿ ಅಂತೇಳಿ ಒಳಗೆ ಹಾಕೊಂಡು ಮ್ಯಾಲೆ ಸೀರೆ ಉಟ್ಕೊಳ್ಳೋದು.
<laughs>
ಅವ್ರು ಬಂದಾಗ ತೋರ್ಸ, ಹಾಕಿ ನೋಡ್ರಿ ಹಾಕಿ ನೋಡ್ರಿ ಮ್ಯಾಲ.
ಹಾಕ್ಲೇಬೇಕಾದ ಪರಿಸ್ಥಿತಿ ಬಂದರೆ ಹಾಕೋದು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹಾಕ್ತೀರಾ? ಆಟ ಆಡೋಕ್ಕೆ ಕಂಫರ್ಟೇಬಲ್ ಇರುತ್ತೆ ಇದು ಹಾಕಿದ್ರೆ ಅಂತ ಹೇಳಿದ್ರೆ ಹಾಕ್ತೀರಾ?
ಹ್ಞೂ ಹಾಂ, ರೆಡಿ.
ರೆಡಿ? ಮತ್ತೆ ಮಾನಪ್ಪ ಅವ್ರು ಬೈದ್ಬಿಟ್ರೆ?
ಇವ್ರಿ ಪಟ್ಟಿ. ಹಾಂ,
ಮಾನಪ್ಪ ಅವ್ರು ಬೈದ್ಬಿಟ್ರೆ?
ಯಾಕೆ ಬೈತಾರೆ? ಏಯ್, ನೀನಂತೂ ಬಿಟ್ಟೋಗಿದ್ದಿ, ನಾವು ಎಂಜಾಯ್ ಮಾಡಿ ಬರ್ತೀನಿ.
ಓ ಮೈ ಗಾಡ್, ಅಷ್ಟೇ ಅಲ್ವಾ? ಅದೊಂಚೂರು ಅದ್ರ ಹಿಂಗ ಹಾಕೊಳ್ಳಿ ಅಲ್ಲ, ಅಂದ್ರೆ ಹಿಂಗ ಕೈಯಲ್ಲಿ ಹಿಡ್ಕೊಳ್ಳಿ.
ಎಲ್ಲಿ ಇದನ್ನ
ನಾನು ಎಂಜಾಯ್ ಮಾಡ್ಬರ್ತೀನಿ.
ನೀನಂತೂ ಬಿಟ್ಟೋಗಿದ್ಯಾ, ನಾನಂತೂ ಎಂಜಾಯ್ ಮಾಡ್ಕೊಂಡ್ ಬರ್ತೀನಿ ಅಂತ ಅಲ್ವಾ?
ನೀನಂತೂ ಬಿಟ್ಟೋಗಿದ್ದಿ. ಹ್ಞೂ,
ಇನ್ನೂ
ಓಕೆ, ಇದೆಲ್ಲ ಡೈಲಿ ವೇರ್ಸಾ?
ಇಲ್ಲ ಇದು.
ಅಂದ್ರೆ ಡೈಲಿ ಡೈಲಿ ಹಾಕೊಳ್ಳೋ ಅಂಥದ್ದಾ?
ಹಾಂ, ಇವು ಲಂಗ ರೀ, ಇವು ಪೆಟಿಕೋಟ್ ಅಲ್ಲ ರೀ, ಗಗ್ರಿ ಗಗ್ರಿ.
ಏನದು ಪೆಟಿಕೋಟು, ಗಗ್ರಿ.
ಹಾಂ, ಗಗ್ರಿ ಅಂತ ಗೊತ್ತಾದ ಇಲ್ಲ ರೀ.
ವಾವ್, ಸೂಪರ್, ಚೆನ್ನಾಗಿದೆ, ವೆರಿ ನೈಸ್. ಇದೆಲ್ಲ ಸ್ಯಾಟರ್ಡೆ ಸಂಡೇ ಹಾಕೊಳ್ಳಿ ಆಯ್ತಾ?
ಹ್ಞೂ,
ಸುದೀಪ್ ಸರ್ ಬರ್ತಾರಲ್ಲ ಅವಾಗ ಹಾಕೊಳ್ಳಿ ಈ ಥರದ್ದೆಲ್ಲ ಚೆನ್ನಾಗಿರುವಂಥದ್ದು.
ಈ ಥರದ ಈ ಥರ ಈ ಥರ.
ಯಾಕಂದ್ರೆ ನಿಮಗೆ ಡೈಲಿ ಈ ಥರ ಹಾಕಿದ್ರೆ ಆಟ ಆಡೋಕ್ಕೆಲ್ಲ ಕಷ್ಟ ಆಗುತ್ತೆ.
ಹಾಂ
ಡೈಲಿ ನೀವು ಇವಾಗ ಹಾಕೊಂಡಿದ್ದೀರಲ್ಲ ಆ ಥರ ಸಿಂಪಲ್ ಆಗಿ ಹಾಕೊಳ್ಳಿ. ಇದೆಲ್ಲ ಸ್ಯಾಟರ್ಡೆ ಸಂಡೇಸ್ ಸುದೀಪ್ ಸರ್ ಬರ್ತಾರೆ ಅಂತ ಆ ಥರನೇ ಅವ್ರು ಮಾಡಿಕೊಡ್ತಾರೆ.
ಅವ್ರಿಗೆ ಆ ಥರ ಡಿಫ್ರೆಂಟಾಗಿ ಪ್ಯಾಕಿಂಗು ಮಾಡಿ ಕೊಡ್ತಾರೆ ಸ್ಯಾಟರ್ಡೇ.
ಹಾಂ
ಸೊ ಅದೇ ಥರ ಇಟ್ಕೊಳ್ಳಿ. ಈ ಥರ ಬಾರ್ಡರ್ ಸೀರೆಗಳೆಲ್ಲ ಅವರು ಬಂದಾಗ ಮಾತ್ರ.
ಹಾಂ
ಓಕೆ.
ಮತ್ತೇನಾದರೂ ಸ್ಪೆಷಲ್ ಒಕೇಶನ್ ಇದ್ರೆ ಉಡಿ ಅಂತ ಹೇಳಿ.
ಆಮೇಲೆ ಏನಾದರೂ ಹಬ್ಬಗಳೆಲ್ಲ ಒಳಗಡೆ ಇದ್ದಾಗ, ಹಬ್ಬಗಳಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಎಲ್ಲರೂ ಚೆನ್ನಾಗಿ ಯಾವಾಗ ರೆಡಿ ಆಗ್ತಾರೆ ಅವಾಗ ಚೆನ್ನಾಗಿ ರೆಡಿಯಾಗಿ, ಆಟಕ್ಕೆ ಯಾವಾಗ ರೆಡಿ ಆಗ್ತಾರೆ ಆವಾಗ ಆಟಕ್ಕೆ ರೆಡಿಯಾಗಿ, ಸಿಂಪಲ್ ಆಗಿರ್ಬೇಕಾದ್ರೆ ಸಿಂಪಲ್ ಆಗಿರಿ.
ಹಾಂ.
ಇದು ಮನೇಲಿ ಉಡೋಕ್ಕೆ.
ನೈಟ್ ಸೂಟ್ ಇದೆಯಾ ಮಲ್ಕೊಳ್ಳೋವಾಗ ಹಾಕೊಳ್ಳೋದಕ್ಕೆ?
ನೈಟ್ ಸೂಟ್ ಅಂದ್ರೆ?
ರಾತ್ರಿ ಮಲ್ಗೋದು.
ಇಲ್ಲ, ನೀವು ಹೆಂಗೆ ಮಲ್ಕೊಳ್ತೀರಾ ಹಂಗೆ ಮಲ್ಕೊಳ್ಳಿ.
ನೈಟಿ ನೈಟಿ.
ನೈಟಿಗೆ?
ನೈಟಿ ಹಾಕ್ತೀರಾ? ಇಲ್ಲ ಅಲ್ಲ?
ಇಲ್ಲ.
90
ನೈಟಿನಿಲ್ಲ, ಪೈಟಿನಿಲ್ಲ.
90 ಆ ಕಡೆ ಕಳಿಸ್ತಾರಷ್ಟೇ ಮತ್ತೆ.
ಹಾಂ.
ಓಕೆ, ಇದೆಲ್ಲ ಡೈಲಿ ವೇರ್ಸಾ?
ಮೊದಲಿಲ್ಲ ಅಂತ ಹೇಳಿ ಈಗ ಹಾಕೋತೆ ನಡಿಯವ ಹೊರಗೆ.
ಅಷ್ಟೇ.
ಮೊನ್ನೆ ಇಂಟರ್ವ್ಯೂಲಿ ಇಲ್ಲ ಕುಡಿಯಲ್ಲ ಅಂತ ಹೇಳಿದ್ರು.
ಅಲ್ಲ ರೀ. ಹ್ಞೂ ಹ್ಞೂ.
ಇಂಟರ್ವ್ಯೂ ಎಲ್ಲ ಆಯ್ತಲ್ಲ. ಓಕೆ, ಆಮೇಲೆ ನೆಕ್ಸ್ಟ್ ಬೇಗ ಹಂಗೆ ಟಕ ಟಕ ತೋರಿಸಿ. Very nice it is. Yeah, ಇದು ಚೆನ್ನಾಗಿದೆ. ಇಳಕಲ್ ಸೀರೆ ಉಟ್ಕೊಂಡು ಮೊಣ್ಕಾಲ್ ಗಂಟ ಎತ್ಕೊಂಡು
ಇದ್ರದ್ದು ಜಂಪರ್ ಹೊಲ್ಸು ಚಲೋ ಆತಂತ ಅಲ್ಲ ರೀ. ಅದಕ್ಕೆ ಏಳ್ಕಿರಂಗೆ ಕಲರ್.
ಅದು ಚೆನ್ನಾಗಿಲ್ಲ ಕಲರ್, ರೆಡ್ ಕಲರ್ ಮಾಡೋಣ.
ಏರಿ ಮೇಲೆ ಏರಿ ಬಂದ್ಲು ನಾರಿ.
ಇಲ್ಲ, ಇದ್ರದ್ದು ಹರ್ಕೊಂಡ್ರೆ ನಡಿಯಲ್ಲ, ದೊಡ್ಡದದ ಸೀರೆ. ಹಾಂ, ದೊಡ್ಡದದ ರೀ.
ದೊಡ್ಡದಿದೆಯಾ? ಹಾಗಾದ್ರೆ ತೆಗಿಯೋಣ, ತೆಗ್ದು ಮಾಡೋಣ.
ಇಳಕಲ್ ಸೀರೆ ಅಲ್ವಾ ಇದು?
ಹ್ಞೂ.
ಇದನ್ನ ಪಕ್ಕಕ್ಕೆ ಇಟ್ಟಿರಿ ಅಂತ.
ಏರಿ ಮೇಲೆ ಏರಿ ಬಂದ್ಲು ನಾರಿ. I love that colour, that one ಲಾಸ್ಟಲ್ಲಿ ಇದೆಯಲ್ಲ,
ಬಟ್ ನಾನು ಪ್ರಿಯ ಅವ್ರು ತಂದಿದ್ದು.
very beautiful it is.
ಇದೆಲ್ಲ ನಾನು ಪ್ರಿಯ ಅವ್ರು.
ಸಖತ್ತಾಗಿದೆ.
ನಾಲ್ಕು ಒಟ್ಟಿಗೆ ಕಟ್ ಮಾಡಿ.
ಸೊ ಎಲ್ಲ ಮಲ್ಲಮ್ಮ ಬ್ಲೌಸ್ ರೆಡಿ ಆಗ್ತಾ ಇದೆ ಫ್ರಮ್ ರಿಷಿ ಡಿಸೈನ್ಸ್.
ಎಸ್, ಆಲ್ಮೋಸ್ಟ್ ಆಯಿತು.
ಎಸ್, ತೋರಿಸಿ. ಆಗಿದೆಯಾ ಆಲ್ರೆಡಿ?
ಹಾಂ, ಟೈಮ್ ಇಲ್ಲಲ್ಲ ಮನು, ಲಾಸ್ಟ್ ಲಾಸ್ಟ್ ಮಿನಿಟಿಗೆ ಗೊತ್ತಾಗ್ತಿರೋದು.
Wow.
ಸೊ ಎಲ್ಲದೂ ಮಾಡ್ಕೋಬೇಕು. 1, 2, ಎಷ್ಟು ಪುಟ್ಟ ನೋಡಿ.
Yeah, <laughs> school girl.
3, 4, ಇನ್ನೂ ಒಂದು 8 ಬ್ಲೌಸ್ ರೆಡಿ ಆಗ್ತಾ ಇದೆ.
Wow, ಚೆನ್ನಾಗಿದೆ. ಎಲ್ಲ ವೀಕೆಂಡ್ಸ್ಗ?
ಚೆನ್ನಾಗಿದೆ. ಇದೆಲ್ಲ ವೀಕೆಂಡ್ಸು ಈ ಥರ ಬಾರ್ಡರ್ಸು.
ಹ್ಞೂ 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 ಇದೆಲ್ಲ ಡೈಲಿ.
ಇನ್ನು ಉಳಿದಿದ್ದೆಲ್ಲ ಅವರಿಗೆ ವೀಕ್ ಡೇಸಲ್ಲಿ ಉಡಿ ಅಂತ ಕೊಟ್ಟಿದ್ದೀನಿ.
ಓಕೆ, ನೋಡಿ ಮಲ್ಲಮ್ಮಗೆ ಎಲ್ಲ ಸ್ಟಿಚ್ ಆಗಿ ರೆಡಿ ಆಗಿದೆ,
ರೆಡಿ ಆಗ್ತಾ ಇದೆ.
ಆಗ್ತಾ ಇದೆ ಅಲ್ಲ.
ಹೆಂಗೆ ಅಂತಲ್ಲ
ಇಷ್ಟು ದಿನ ಬೇರೆ ಕಂಟೆಸ್ಟೆಂಟ್ಗಳಿಗೆಲ್ಲ ಮಾಡಿದ್ದೀರಾ ಡಿಸೈನು ಅಲ್ವಾ?
ಹಾಂ,
ಇವಾಗ ಇಲ್ಲಿರೋ ಒಬ್ಬರು, ಏನು ಇಲ್ಲಿ ನಮ್ಮಲ್ಲಿ ಒಬ್ಬರಾಗಿದ್ದವ್ರಿಗೆ ಡಿಸೈನ್ ಮಾಡ್ತಾ ಇದ್ದೀರಾ. How do you feel?
yes, I feel so good. ಅಂದರೆ ಆ ಖುಷಿನೇ ಬೇರೆ.
ಬನ್ನಿ ಮಲ್ಲಮ್ಮ, ಅಲ್ವಾ?
ಮುಂಚೆ ನನಗೆ ಗೊತ್ತಿಲ್ಲದೆ ಇರೋರು ಕಂಟೆಸ್ಟೆಂಟ್ ಆಗಿರ್ತಿದ್ರು, ಅವ್ರಿಗೆ ಬಟ್ಟೆ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮವರು, ನಮ್ಮ ಮಲ್ಲಮ್ಮ ಅವರು ಕಂಟೆಸ್ಟೆಂಟ್ ಆಗಿ ಹೋಗ್ತಿದ್ದಾರೆ.
ಗೊತ್ತಿರೋ ಮಲ್ಲಿಮ್.
ಸೊ ಅವರಿಗೋಸ್ಕರ
ಹೆಂಗಿದೆ ಮಲ್ಲಮ್ಮ ಬ್ಲೌಸಸ್ ಎಲ್ಲ? ಒಂದೊಂದಕ್ಕೆ 2-2 ಸಾವಿರ.
ಹ್ಞೂ ರೀ, ಲೆಕ್ಕ ಬರ್ದಿಡ್ರಿ.
<laughs> ಲೆಕ್ಕ ಬರ್ದಿಡ್ಬೇಕಂತೆ.
ಲೆಕ್ಕ ಬರ್ದಿಡ್ರಿ ಜನ, ಹೌದೇನೋ ಎಲ್ಲ ಲೆಕ್ಕ ಬರ್ದು ಇಸ್ಕೊಂತಾರೆ ಅನ್ಕೊಂಡವ್ರು.
ಇಲ್ಲ ರೀ, ನಾ ಸುಮ್ಮನೆ ತಮಾಷೆಗೆ ಅದೆಲ್ಲ ಹಾಕಲ್ಲ ರೀ ಅವರು.
<laughs>
ನಿಮ್ ಜಂಪರ್ ತೋರ್ಸಿರಲ್ರಿ,
ತೋರಿಸಿ ತೋರಿಸಿ.
ಏನ್ರಿ?
ನಿಮ್ ಜಂಪರ್.
ಯಾವುದು ಬಾಗಡಿ ಬಜಾರ್ ಇಲ್ವಾ?
ಪಾಗಡಿ ಬಜಾರ್ ಬೇಡ ಅಂದರಿ.
ಅಲ್ವಾ?
ಹಾಂ,
ಬಾಗ್ಡಿ ಬಜಾರ್ ಅಂದ್ರೆ
ಅದು <laughs> ಕಿಟಕಿಗಳೆಲ್ಲ ಇರುತ್ತಲ್ಲ.
ಅದು ಹಿಂದೆ ಕಿಟಕಿ ಕಾಣ. ಕೈ ಸರಿ.
ಅಯ್ಯೋ, ಬ್ಲೌಸ್ ಮಾಡಕ್ಕೆ ತುಂಬಾನೇ ಕಿರಿಕಿರಿ. ಬೆನ್ ಕಾಣಿಸ್ಬಾರ್ದು, ಮುಂದೆ ಡೀಪ್ ಆಗ್ಬಾರ್ದು, ಕೈ ಇಲ್ಲಿಂದ ಚೂರ್ ಕೆಳಗ್ ಬರಬಾರ್ದು.
ಅಲ್ವಾ? ಕೆಳಗ್ ಬರಬಾರ್ದು. ಏ, ಒಂದು ಇಲ್ಲಿ ತನಕ ಹೊಲ್ದ್ ಕೊಡ್ಬೇಕಿತ್ತಲ್ವಾ?
ಅದೆಲ್ಲ ಅದು ಕಟ್ ಮಾಡಿಸ್ಕೊಂಡ್ರಲ್ಲ ಅವತ್ತು.
ಹೌದಲ್ಲ?
ಅರ್ಧ ಇಂಚಿತ್ತು ಶಾರ್ಟ್ ಮಾಡ್ತೀನಿ.
ಒಂದು ಉದ್ದ ಬ್ಲೌಸ್ ಹಾಕಿ ಮಲ್ಲಮ್ಮ, ಚೆನ್ನಾಗಿರುತ್ತೆ.
ಇಷ್ಟ್ರೆ. ಇಷ್ಟ್ರೆ.
ಯಾವ್ದಾರು ಒಂದು ಮಾಡೋಣ, ಇದನ್ನೇ ಮಾಡೋಣ ಅಷ್ಟೆ.
ಹಾಂ ಹಾಂ
ಹ್ಞೂ, ಇದೇ ಚೆನ್ನಾಗಿರುತ್ತೆ, ಬ್ಯಾಡ್ರಿ ಎಲ್ಲ ಇದೆಯಲ್ಲ.
ಯಾರಿಗ್ ಗೊತ್ತು, ಮೇಲೆಯಿಂದ ಮಾನಪ್ಪ ಅವ್ರು ನೋಡಿದ್ರೆ ನಿಮ್ಮನ್ನ.
ಹಾಂ ಹಾಂ. ನೋಡಿದ್ರೆ ಏನು ಮಾಡ್ತೇನೆ, ಏನು ಪ್ರೀತಿ ಮಾಡ್ತಾನೆ.
ಫುಲ್ಲು ಪ್ರೀತಿ ಪ್ರೀತಿ ಮಾಡ್ತಾರೆ, ಯಾಕೆ ಮಾಡಲ್ಲ?
ಅಲ್ಲ, ಬಿಗ್ ಬಾಸ್ ಅಲ್ಲಿ ಅಲ್ಲ, ಬಿಗ್ ಬಾಸ್ ಕರ್ಕೊಳ್ಳಿ ಮಲ್ಲಮ್ಮ.
ಅವ್ರನ್ನ.
ಹಾ
ಏನೋ ಜನ ಬರೋದು.
ಕಂಟೆಸ್ಟೆಂಟ್ ಎಲ್ಲ ಓಡೋಗ್ಬಿಡ್ತಾರೆ, ನೀವೊಬ್ರೇ ಉಳ್ಕೊಳ್ಳೋದು,
ಹಾ, ಅಲ್ವಾ? ನಿಮಗ್ ಸಪೋರ್ಟ್ ಮಾಡೋದಕ್ಕೆ,
ನೀವೊಬ್ರೇ ಉಳಿಯೋದಲ್ಲ ಅವಾಗ.
ನಿಮಗ್ ಸಪೋರ್ಟ್ ಮಾಡೋದಕ್ಕೆ ಟಾಸ್ಕ್ ಎಲ್ಲ ಆಡೋವಾಗ ಬೇಕಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಲಾಸ್ಟಿಗೆ ಕರ್ಸಮ್ರಿ.
ಇದು ಚೆನ್ನಾಗಿ ಕಾಣ್ತದಲ್ಲ.
ಲಾಸ್ಟ್ ನೈಸ್.
ಹ್ಞೂ.
ಸೊ ಇವಾಗ
ಲಾಸ್ಟಿಗೆ ಬಾ ಅಂತ ಫೋನ್ ಮಾಡಮ್ರಿ.
ಸೊ ಇವಾಗ ಒಂದು 2 ಮಂತ್ಸ್ ಇರ್ತೀರಾ, 2 ತಿಂಗಳಲ್ಲಿ ಇರ್ತೀರಾ. ಆಮೇಲೆ ಬೇರೆ ಟೆಸ್ಟ್ಗಳೆಲ್ಲ ಮಾಡಿಸಿದ್ರಾ?
ಹಾಂ.
ಅಂದ್ರೆ ಏನೇನ್ ಟೆಸ್ಟ್ಗಳು?
ಏನಪ್ಪ ಭಾಳ ಮಾಡಿದ್ರಿ.
ಹೌದಾ?
ಇಲ್ಲಿ ಯಾವುದೋ ನೋಡಪ್ಪ.
ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ.
ಏನೇನ್ ಟೆಸ್ಟ್ಗಳು ಮಾಡಿಸಿದ್ರು?
ಏನೋ ಇಲ್ಲಿ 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 ಏನೇನೋ ಟಬಕ್ ಟಬಕ್ ಇಟ್ರಿ. ಇಟ್ಟು ಮೈ ತುಂಬ ಎಲ್ಲ ಮಾಡಿದ್ರಿ.
ಹೌದಾ? ಅದೇ ಅಲ್ಲಿ ಫಿಸಿಕಲಿ ಫಿಟ್ ಇರ್ಬೇಕಲ್ವಾ, ಅದಕ್ಕೆ ಅನ್ಸುತ್ತೆ.
ಹಾಂ ಹಾಂ.
ನೆನ್ಪಿದ್ಯಾ ಏನೇನ್ ಟೆಸ್ಟ್ ಮಾಡಿದ್ರು ಅಂತ?
ಅದೇನೋ ಏನೋ ಎಲ್ಲ ಬೌಡಿನೇ ಚೆಕ್ ಮಾಡಿದ್ರು ನೋಡ್ರಿ.
Full body, full body check ಮಾಡಿಬಿಟ್ರು.
full body, Full body.
ಅಂದ್ರೆ ಬಾಡಿಲಿ ಏನೇ ಇದ್ರು
ಹಾಂ, ಪ್ರೆಗ್ನೆಂಟ್ರೆ ಪ್ರೆಗ್ನೆಂಟ್ರೆ ಅವಾಗೇ ಮಾಡ್ಕೊಂಡಿಲ್ಲ ನಾನು.
ಅದನ್ ಮಾಡಿದ್ರ ಅಲ್ವಾ? ಇವಾಗ ಮಾಡಕ್ ಹೇಳಿದ್ರ?
ಈಗ ಯಾಕೆ? ಹಾಂ, ಈಗ ಹೇಳಿದ್ರು, ಈಗ ಹೇಳಿದ್ರು ನೋಡ್ರಿ.
ಹಾ ಅಲ್ಲ,
ಅದು ಬೇಡ ಅಂತ ಅಂದಲ್ಲ.
ಅವ್ರಿಗೆ ಅವ್ರು ಸಣ್ಣವ್ರ ದೊಡ್ಡವ್ರ ಅವ್ರಿಗೆ ಏನು ಗೊತ್ತ್ರಿ ನಾ.
ಹಾ ಅಲ್ವಾ? ಅದೇ ಜನರಲ್ ಆಗಿ ಹೇಳಿದ್ದಾರೆ ಅನ್ಸುತ್ತೆ.
ಹಾಂ, ಅದಕ್ಕೆ ಹೇಳಿ. ಹಾಂ, ಮತ್ತು ರಕ್ತ ತೊಗೊಂಡ್ರಿ, ರಕ್ತ ಇಲ್ಲಿ.
ರಕ್ತ ತಗೊಂಡ್ಬಿಟ್ರಾ?
ಹ್ಞೂ,
ಓಕೆ,
ಒಂದು ಬಕೆಟ್ ತಗೊಂಡ್ರಲ್ಲ ಮಲ್ಲಮ್ಮ,
ಇಷ್ಟು ತೊಗೊಂಡ್ರಿ ಇಷ್ಟು.
ಅಷ್ಟು ತಗೊಂಡ್ಬಿಟ್ರಾ?
ಹಾಂ ಹಾಂ,
ಒಂದು ಬಕೆಟ್ ತಗೊಂಡ್ರಲ್ಲ ಮಲ್ಲಮ್ಮ.
ಅಲ್ಲ, ನಿಮ್ ರಕ್ತನೇ ತಗೊಂಡು ನಿಮ್ಗೆ ಚಾರ್ಜ್ ಮಾಡಿದ್ರ ಮತ್ತೆ?
ಬೇಕಿಟ್ಟು. ಹಾಂ, ನಮ್ಮ ರೊಕ್ಕ ತೊಗೊಂಡು ನಮ್ಮನ್ನೇ.
ನೀವ್ ಹೇಳ್ಬೇಕಿತ್ತು, ನನ್ ರಕ್ತ ತಗೊಂಡಿದ್ದೀರಲ್ಲ, ಅದು ಅಲ್ಲಿಗಲ್ಲಿಗೆ ವಜಾ ಮಾಡ್ಕೊಳ್ಳಿ ಅಂತ.
ಹಾಂ ಹಾಂ. ಅಯ್ಯೋ, ಅಲ್ಲಿಗೆ 10,000 ಮಾಡಿದ್ರು ಅವರು ಚಾರ್ಜ್ ಅದು ಇಟ್ಟು.
ಚಾರ್ಜ್ ಮಾಡಿದ್ರ?
ಹ್ಞೂ.
ಹೇಳ್ಬೇಕಿತ್ತು ನೀವು, 10,000 ಕೊಡಲ್ಲ, ನನ್ನ ರಕ್ತದ ಬೆಲೆ 10,000 ಆಗುತ್ತೆ ಅಂತ.
ಹಾಂ,
ಅಲ್ಲಿಗೆ ಅಲ್ಲಿಗೆ ಇದ್ ಮಾಡ್ಬೇಕಿತ್ತು ನೀವು. ನೀವ್ ಏನ್ ಮಲ್ಲಮ್ಮ ನೀವು ಅಲ್ವಾ?
ಹಂಗೆ ಹೆಂಗೆ ಕೇಳ್ತಾರೆ, ನಾ ಬಾ ಅಂತೀವಿ ನಿಮ್ಗಂತಾರೆ ಅವರು. ಹ್ಞೂ, ಅವ್ರಿಗೆ ನಡಿ ಅಂತ.
ಊರಿಗೆ ನಡಿ. ಓಕೆ, ಅದೆಲ್ಲ ಆಯ್ತು, ಟೆಸ್ಟ್ಗಳೆಲ್ಲ ಆಯ್ತು.
ಹಾಂ, ಅದೆಲ್ಲ ಟೆಸ್ಟ್.
2 ಮಂತ್ಸ್ ಇರ್ತೀರಾ ಅಂತ ಅನ್ಕೊಳ್ಳಿ, ಒಂದು 2 ತಿಂಗಳು ಇರ್ತೀರಾ ಅಲ್ಲಿ ಅಲ್ವಾ?
ಹ್ಞೂ, 2 ತಿಂಗಳು ಯಾಕೆ, 3 ತಿಂಗಳನ್ರಿ.
ನಿಮ್ಗೆ 3 ತಿಂಗಳು. ಯಾ ವಾಹ್, I like this confident. ನಾನು ಸುಮ್ಮನೆ ಹೇಳಿದೆ, ಡೆಫಿನೆಟ್ಲಿ ನೀವು ಲಾಸ್ಟ್ ತನಕನೂ ಇರ್ತೀರಾ ಆ್ಯಂಡ್ ನೀವೇ ವಿನ್ ಆಗ್ತೀರಾ.
ಹಾಂ, ಹಂಗೆ ಹಂಗೆ ಹೇಳ್ರಿ.
ಅದನ್ನು ಮ್ಯಾನಿಫೆಸ್ಟ್ ಮಾಡಿ.
ಹ್ಞೂ.
ಆ್ಯಂಡ್ ನೀವು ಇವಾಗ 3 ತಿಂಗಳು ಇರ್ತೀರಲ್ವಾ, ನಿಮಗೆ ಯಾವ ಊಟ ಎಲ್ಲ ಮಿಸ್ ಆಗ್ಬೋದು?
ಹಾಂ,
ಯಾಕಂದ್ರೆ ಅಲ್ಲಿ ಏನೇನು ಕೊಡ್ತಾರೆ ಏನಂತ ನಂಗೆ ಗೊತ್ತಿಲ್ಲ ನಮ್ಗೆ.
ಯಾವಾದ್ರೂ ಹೊಟ್ಟಿಗೆ ಒಂದು ಬಿದ್ದರೆ ಸಾಕು ರೀ.
ಮತ್ತೇನು ಅದನ್ನ ಬೇಕು ಇದನ್ನ ಬೇಕು.
ಅಂದ್ರೆ ನಿಮ್ಗೆ ಒಂಥರ ಮನೆಯವ್ರನ್ನ ನೋಡ್ಬೇಕು ಅಂತೆಲ್ಲ ಏನಾದ್ರು ಅನ್ಸಿದ್ರೆ, ನೀವು ಮಿಸ್ ಮಾಡ್ಕೋತೀರಾ ಯಾರನ್ನಾದ್ರೂ ಅಲ್ಲಿ ಹೋದ್ರೆ?
ಮನೆಯವ್ರು
ಅನ್ಸ್ಬೋದಾ?
ಸುದೀಪ್ ಸರ್ಗೆ ಹೇಳದ್ರಿ.
ಸುದೀಪ್ ಸರ್ಗೆ ಹೇಳ್ತೀರಾ?
ಹಾಂ, ಇವ್ರು ಕರ್ಸ್ರಿ, ನಮ್ಗೆ ನೋಡಂಗೆ ಆಗ್ಯದ ಅಂತ.
ಓ, ಹೇಳಿದ ತಕ್ಷಣ ಕರ್ಸ್ಬಿಡ್ತಾರ ಅವರು?
ಹಾಂ, ಕರ್ಸಿ ಬಿಡ್ತಾರ.
ಅಲ್ವಾ?
ಹ್ಞೂ.
ಏ, ಇವಾಗ ಅಲ್ಲಿ ಒಳಗಡೆ ಇರ್ತೀರಲ್ಲ, ಪೇಮೆಂಟ್ ಕೊಡ್ತಾರಂತ?
ಹಾಂ ರೀ. ಕೊಡ್ತಾರ, ಯಾಕೆ ಕೊಡಲ್ಲ?
ಕೊಡ್ತಾರಾ?
ಹಾಂ.
ಅಲ್ಲ, ಸುಮ್ಮನೆ ನಾವ್ ಹೆಂಗೂ ನಿಮ್ಗೆ ಕರ್ಕೋತಿದೀವಿ, ಸುಮ್ಮನೆ ಬನ್ನಿ ಅಂತ ಹೇಳಿದ್ರೆ?
ಸುಮ್ಮನೆ ಯಾಕೆ ಹೋಗ್ತಾರ ಅಲ್ಲಿಗೆ?
ಅಲ್ವಾ, ನಿಮಗೆ ಪೇಮೆಂಟ್ ಕೊಡ್ತಾರೆ.
ನೋಡಿರಿ, ಇಷ್ಟೆಲ್ಲ ಖರ್ಚು ಮಾಡಿ ಸುಮ್ಮನೆ.
ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀರಾ ನಿಮ್ಮದು?
ಹಾಂ, ಕೊಟ್ಟಾರ ನಮ್ಮ ಮೇಡಮ್ ಅವ್ರು ಕೊಟ್ಟಾರ.
ಬ್ಯಾಂಕ್ ಇದೆಲ್ಲ ಕೊಟ್ಟಿದ್ದಾರೆ.
ಹ್ಞೂ, ಬ್ಯಾಂಕಿಂಗ್ ಎಲ್ಲ ಒಟ್ಟು ಮಾಡಿಸಿ ಕೊಟ್ಟಾರ.
ಅದಕ್ಕೆ ಬರುತ್ತೆ.
ಹಾಂ, ಅದಕ್ಕೆ ಬರುತ್ತೆ. ಹ್ಞೂ.
ಆಮೇಲೆ ನಮಗೆ ಪಾರ್ಟಿ ಕೊಡ್ತೀರಲ್ಲ
ಪರವಾಗಿಲ್ಲ.
ಹಾಂ,
Mallamma?
Party.
Party, Full party.
ಹಾ,
ಜಾಲಿ ಜಾಲಿ.
ಎಲ್ಲರೂ ಎಂಜಾಯ್ ಮಾಡಿಬಿಡಮ್ರಿ.
ಏನ್ ಮಾಡ್ತೀರಾ?
ಫಸ್ಟು ನೀವು
ವಿಮಾನದಲ್ಲಿ
ಅಲ್ಲ,
ಸಾಲ.
ವಿಮಾನದಲ್ಲಿ
ಓಕೆ, ಎಂಜಾಯ್ ಮಾಡೋದು ಇದ್ದಿದ್ದೆ ಅಲ್ವಾ?
ಸಾಲ ಇದ್ದೇ ಇರ್ತದೆ ಬಿಡ್ರಿ.
ಸಾಲ ಇದ್ದೇ ಇದ್ದಿದ್ದು, ಮಜಾ ಮಾಡ್ಬೇಕಷ್ಟೇ.
ಸಾಲ ಸಾಲ ಯಾವಾಗ.
ನಿಮ್ಗೆ ಏನ್ ತಗೋಬೇಕು ಅಂತ ಆಸೆ ಅನ್ಸುತ್ತೆ ನಿಮ್ಗೆ ದುಡ್ಡಿದ್ರೆ?
ದುಡ್ಡಿದ್ರೆ ಖರ್ಚು ಮಾಡಕ್ ಮನ್ಸು ಬರಲ್ಲ ನಮ್ಗೆ.
ಮನ್ಸ್ ಬರಲ್ಲ.
ಹಂಗೆ ಹಂಗೆ ನೋಡ್ಕೊಂತಿರ್ಬೇಕ್ರಿ.
ಹಂಗೆ ಎಲ್ಲ ಅದ್ರಲ್ಲಿ ಇಟ್ಬಿಟ್ಟು ನೋಡ್ಕೊಂಡಿರೋದಷ್ಟೇ.
ಹಾಂ
ಬಟ್ ಎನಿವೇಸ್, ನಿಮಗೆ ಕಷ್ಟಗಳಿದೆ ಬೇಕಾದಷ್ಟು, ನಿಮಗೆ ಬೇಕಾದಷ್ಟು ಸಾಲಗಳಿದೆ.
ಹಾಂ.
ಸೊ ಜನ ಎಲ್ಲ ನಿಮಗೆ ಸಪೋರ್ಟ್ ಮಾಡಲಿ, ನಿಮಗೆ ವೋಟ್ ಮಾಡಲಿ. ಡೆಫಿನೆಟ್ಲಿ ಅವ್ರು ವೋಟ್ ಮಾಡ್ತಾರೆ ಅಲ್ವಾ? ನಿಮ್ಮ ಜನಗಳು ನಿಮ್ಗೆ ವೋಟ್ ಮಾಡೇ ಮಾಡ್ತಾರೆ. ಏನಿದೆ ಪ್ರಾಸೆಸ್, ಪ್ಯಾಕಿಂಗ್ ಪ್ರಾಸೆಸ್ ಇದೆ, ಅದನ್ನು ತೋರಿಸ್ತೀವಿ. ಆ್ಯಂಡ್ ನೋಡೋಣ ಇನ್ನೇನು ಮಾಡೋಕ್ಕಾಗತ್ತೆ ಅಂತ. So bye.
ಬಾಯ್ ಬಾಯ್ ರೀ.
<laughs>